ಚಿನ್ನು, ಯಾಕವ ಯಾಕೊಂಥರ ಇದೆಯಲ್ಲ? ಅಮ್ಮ, ನಿಜಕ್ಕೂ ನಾವು ತುಂಬ ಕರ್ಮಗೇಡಿಗಳು ಕಣಮ್ಮ. ದೇವರು ನಮಗೆ ಯಾವ ಥರ ಶಿಕ್ಷೆ ಕೊಟ್ಬಿಟ್ಟ ನೋಡು. ನಾವು ಯಾರು ಋಣ ತಿಂದಿದ್ವಮ್ಮ, ನಮ್ಗೆ ಈ ಥರ ಶಿಕ್ಷೆ ಕೊಟ್ಟನಲ್ಲ ದೇವರು. ಅಲ್ಲ, ಎಲ್ಲರೂ ಎಷ್ಟು ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಏನು ಬೇಕು ವಡೆ ಬೇಕು ಒಬ್ಬಿಟ್ಟು ಬೇಕು ಬೇಕಾದ ಮಾಡ್ಕೊಂಡು ತಿಂತವ್ರೆ. ನಮಗೆ ಅದು ಗೊತ್ತಿಲ್ದಂಗೆ ಆಗೋಯ್ತಲ್ಲಮ್ಮ, ತಿನ್ನಕ್ಕೂ ಗೊತ್ತಿಲ್ದಂಗೆ ಆಗೋಯ್ತಲ್ಲ. ಚಿನ್ನು, ಮೆತ್ತು ಮಾತಾಡು, ಕೇಳ್ಗಿಳ್ಸ್ಕೊಂಡರು ಇವ್ರಿಗೆ ಅಂತ ದೊರದ್ರ ಬಂದಿದ್ದದು ಅಂತ ಅನ್ಗಿಂದರು. ಸುಮ್ಮನಿರು. ನೋಡವ, ನಾವು ಎಷ್ಟೇ ನಮ್ಮ ಕಷ್ಟ ಇರ್ಬೋದು, ನಾವು ಜನಗಳಿಗೆ ತೋರಿಸ್ಕೊಂಡ್ರೆ ಆಡ್ಕೊತಾರೆ. ಇವ್ರು ಆಡ್ತಿದ್ದಿದ್ದು ಹಂಗೆಯಾ, ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟವನೆ ಅಂತ ಅನ್ಕೋತಾರೆ. ಕೆಲವರು ಹೊಟ್ಟೆ ಉರ್ಕೊಂಡ್ರುವೆ, ಕೆಲವರು ಹಂಗೆ ಆಡ್ಕೊತಾರೆ ಕಣವ. ಅದು ಯಾಕೆ ಬೇಕು, ಸುಮ್ಮನಿರು. ನಮ್ಮ ಕಷ್ಟ ಏನಾರೇ ಅಲ್ಲಿ ನಾವು ಯಾರಿಗೂ ತೋರಿಸ್ಕೋಬೇಡ್ದು. ಅಲ್ಲ ಕಣಮ್ಮ, ನಾನು ಸ್ಕ್ಯಾನಿಂಗ್ ಬೇಡ ಅಂತಂದೆ, ನೀನೇ ಮಿಕ್ ಮೀರೋ ಖರ್ಚು ಮಾಡಿದ್ದು. ಒಂದು ಸಾವಿರ ರೂಪಾಯಿಗೆ ತೋರಿಸ್ಕೊಂಡು ಇನ್ನು ಬಾಕಿ ಇನ್ನು ಎರಡು ಸಾವಿರ ರೂಪಾಯಿ ಸಾಮಾನು ತಗೊಬರಕ್ಕೆ ಅಂತ ಹೋಗ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ಆಯಿತು ರಕ್ತ ಟೆಸ್ಟಿಂದನೂ ಸ್ಕ್ಯಾನಿಂಗಿಂದನೂ. ಸ್ಕ್ಯಾನಿಂಗ್ ಬೇಡ ಅನ್ನಿವ ನಾನು. ಅಲ್ಲ ಕಂಚಿನ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ದೆ. ಇನ್ನು ಹಾಸ್ಪಿಟ್ಲು ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡಿಸ್ನಿಲ್ಲ ಅಂದರೆ ನನ್ನ ಜೀವ ಸಮಾಧಾನ ಆದದ್ದ. ಹಬ್ಬಕ್ಕೆ ಅಂದ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ಕೂಲಿ ಮಾಡಿರೋ ದುಡ್ಡಿತ್ತು. ಇನ್ನೇನು ಮಾಡೋಕ್ಕದದು ಬಿಡು, ಏನೋ ಸದ್ಯಕ್ಕೆ ಏನೂ ಇಲ್ಲ, ನಾರ್ಮಲ್ ಆಗದೆ ಅಂತ ಅಂದವರೆಲ್ಲ ಡಾಕ್ಟ್ರು. ಅಷ್ಟೇ ಸಾಕು. ಏನು ಇವತ್ತು ಒಂದು ದಿವಸ ಆದರೆ ಹಬ್ಬ ಮುಗ್ದೋಯ್ತದೆ. ಏನು ಕತ್ಲೆ ಹಾಕಿಲ್ವ ಬೆಳಕು ಹಾಕಿಲ್ವ ನಮ್ಮ ಮನೆ ಹಬ್ಬ ಮಾಡಿಲ್ಲ ಅಂದರೆ ಸುಮ್ಮನಿರು, ತಲೆಗೆಡ್ಸ್ಕೋಬೇಡ, ಹೆಂಗೋ ನಡೀತದೆ. ಆದರೂ ದೇವರು ನಮ್ಗೆ ಈ ಥರ ಶಿಕ್ಷೆ ಕೊಡ್ಬಾರ್ದಾಗಿತ್ತು ಕಣಮ್ಮ. ಹೌದು, ತಪ್ಪು ಮಾಡಿವಿ ಇಲ್ಲ ಅಂತ ಹೇಳಕ್ಕಿಲ್ಲ, ಹಂಗನ್ಬಿಟ್ಟು ಈ ಥರ ಶಿಕ್ಷೆ ಕೊಟ್ಟಾರ. ನಿಜಕ್ಕೂ ನಮ್ಮ ಪರಿಸ್ಥಿತಿನೇ ಅನ್ಸ್ಕೊಂಡ್ರೆ ನನಗೆ ತುಂಬ ಭಯ ಬೇಜಾರು. ಮುಂದೆ ಹೆಂಗೋ ನನ್ನ ಹೊಟ್ಟೆಲಿ ಬೇರೆ ಮಗದೆ, ಇವತ್ತೇ ನಮ್ಮಿಬ್ಬರು ಸಾಕೊಳ್ಳೋದೆ ನಮ್ಗೆ ಕಷ್ಟ ಕುಂತದೆ. ಇನ್ನು ಮುಂದಕ್ಕೆ ಆ ಮಗಿನೂ ಹೆಂಗೆ ಸಾಕೋದು ಅಂತ ಅದೇ ಒಂದು ಯೋಚನೆ ಆಗ್ಬಿಟ್ಟದೆ ಕಣಮ್ಮ. ಯಾಕವ ಹಂಗಂದಿ? ಬಿಟ್ಟು ಶಿವ ಹುಲ್ಲು ನೀರು ಕೊಡ್ತಾನೆ, ಸಾಯ್ಸಕ್ಕಿಲ್ಲ. ಏನೇ ಒಂದು ಬಂದಿದ್ರು ಈಗ ನಾವು ಮಾಡಿದ ಕರ್ಮಕ್ಕೆ ನಾವು ಅನ್ಭವಿಸ್ತೀವಿ ಅನ್ಕೋಬೇಕು. ನಾವು ಮಾಡಿದ ಅನ್ಯಾಯಕ್ಕೆ ಮೋಸಕ್ಕೆ ಇವತ್ತು ನಮಗೆ ಸಿಕ್ ಸಿಕ್ಕದೆ ಅನ್ಕೊಂಡು ಅದನ್ನ ಬಂದಿದ್ದನ್ನ ಅನ್ಭವಿಸ್ಕೊಂಡಿರ್ಬೇಕು ಕಣವ. ಅದು ಬಿಟ್ರೆ ನಾವು ದೇವ್ರ ಮೇಕೆ ಯಾಕೆ ದೂರ ಬೇಕು ಹೇಳು? ನಾವು ಸರಿಯಾಗಿದ್ದಿದ್ರೆ ನಮ್ಮ ದೇವರು ದೇವ್ರೇನು ಮಾಡ್ತಿತ್ತು? ದೇವ್ರನ್ನ ದೂರ ಅಂತದ್ದು ಏನೂ ಇಲ್ಲ. ನಮ್ಮ ಪರಿಸ್ಥಿತಿ ನಮ್ಮ ಮನೆ ಬರೋ ಸರಿ ಇಲ್ಲ ಹೋದಾಗ ಇಷ್ಟೇ. ಯಾವತ್ತು ದುರ್ಬುದ್ಧಿ ಕಲಿಬೇಡ್ದು ಅನ್ನೋದಕ್ಕೆ ನಾವೇ ಸಾಕ್ಷಿ ನೋಡು. ಕೈ ಬಂತು ಬಾಯಿಗೆ ಬರ್ನಿಲ್ಲ, ಏನಿಲ್ಲ ಎಂತಿಲ್ಲ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಬಂದು ಇರೋ ದುಡ್ಡೆಲ್ಲ ಹಾಸ್ಪಿಟ್ಲ್ ಕಟ್ಬಿಟ್ಟು ಬರೀ ಕೈ ಕುತ್ಕೊಳ್ಳಂಗೆ ಆಯ್ತಲ್ಲ ಹಬ್ಬದ ದಿವಸವ. ಅಯ್ಯೋ ಶಿವ, ಇದನ್ನೇ ದುರ್ವಿಧಿ ಅನ್ನೋದು ಕಣವ, ದುರ್ವಿಧಿ ಅನ್ನೋದು ಇದನ್ನೇ.
ನಿಮ್ಮ ಆಂಟಿ ಬತ್ತವಳೆ, ಹೇಳ್ಬೇಡ. ಹ್ಞೂ ಆಯಿತು. ಚಿನ್ನು, ಕಮ್ಲಿ, ಬವ್ವ, ಅಕ್ಕ ಬಾ ಊಟ ಮಾಡುವೆ. ಬೇಡ ಕಣವ, ಮಾಡ್ದಕ್ಕ ತೋಗು. ಏ ಬಾ ಊಟ ಮಾಡ್ಕೊ ಬರುವೆ ಬೋ ಚಿನ್ನು. ಇಲ್ಲ ಚಿಕ್ಕಮ್ಮ ಬೇಡಿ, ಊಟ ಮಾಡ್ದೆ. ಏ ಬಾ ಸ್ವಲ್ಪ ಊಟ ಮಾಡುವೆ. ಏನ್ ಮಾಡಿದ್ರಿ? ಒಬ್ಬಿಟ್ಟು ಮಾಡಿದ್ದು ಕಣವ, ಒಬ್ಬಿಟ್ಟು ಮಾಡಿದ್ದು. ಇದಕ್ಕೆ ಹೊಸ ಡ್ರೆಸ್ ತಕೊಂಡಿಲ್ವಾ? ಹಳೆದ್ದ ಇಕ್ಕಿದೀಯ? ಏ ತಕೊಂಡಿವ್ನಿ, ಏ ಸುಮ್ಮನೆ ಹಾಕೊಂಡಿಲ್ಲ, ಮುಡಿಕಂಡೆ ಗೌರಿ ಹಬ್ಬಕ್ಕೆ ಆಯ್ತದೆ ಅಂದ್ಬಿಟ್ಟು. ಹಾಕೊಳಕ್ಕಾಯ್ತಿತ್ತಿಲ್ವ? ಗೌರಿ ಹಬ್ಬಕ್ಕೂ ತಗೋಬೋದಾಗಿತ್ತಲ್ಲ, ನಾನೇ ತಕೊಡ್ತಿತ್ತಿಲ್ವಾ? ಹೋಗಿ ಹೋಗು, ಹೊಸ ಹೊಸ ಡ್ರೆಸ್ ತಕೊಂಡಿದ್ರೆ. ಹ್ಞೂ ಹಾಕತ್ತೀನಿ ಅಮ್ಮ. ಅಂದಕ್ಕ ಬಾ ಎದ್ದಿ ಊಟ ಮಾಡ್ಬಾ ಒಂಚೂರ. ಅಯ್ಯೋ ನಾಚಿಕೆ ಮಗ, ನಾನು ಮಾಡೀನಿ ಕಣ ಒಬ್ಬಿಟ್ಟ, ಬಾ ತಿನ್ ಬಾ. ಇಲ್ಲ ಕನಕ, ಅಲ್ಲೂ ಮಾಡೀನಿ ಅಲ್ಲ. ಹ್ಞೂ ಮಾಡ್ದಕ್ಕತ್ತೆ ಹೋಗ್ ಚಿಕ್ಕಮ್ಮ, ಊಟ ಮಾಡೋಗಿ ನೀವು, ಸುಮಾರು ಹೊತ್ತಾಗದೆ. ಹ್ಞೂ ಸರಿ ಕಣವ ಆಯ್ತು. ಹ್ಞೂ ಕೆಂಪಕ್ಕನು ಬತ್ತಾವಳಲ್ಲವ. ಹ್ಞೂ ಕಮ್ಲಿ ಆಯ್ತ್ರವ ಹಬ್ಬ ಚಿನ್ನು? ಹ್ಞೂ ಅಂತೆ ಆಯ್ತು, ನಿಮ್ದು? ಹ್ಞೂ ಆಯ್ತು ಕಣವ. ಒಬ್ಬಿಟ್ಟು ಮಾಡಿದ್ರು ತಿಂದು. ನಮ್ಮನು ಒಬ್ಬಿಟ್ಟು ಕನಕ, ನಡಿ ತಿನ್ನಡಿ ಒಂದ ಒಬ್ಬಿಟ್ಟು. ಎಂತೆ ಒಬ್ಬಿಟ್ಟು ಮಾಡಿದಿರಿ? ಅದು ಕಡಲೆ ಒಬ್ಬಿಟ್ಟು ಕನಕ, ನಮ್ಮನೆ ಕಡಲೆ ಬೆಳೆ ಮಾಡೋರ ಕಣವ, ನನಗೆ ಕಡಲೆ ಒಬ್ಬಿಟ್ಟು ರುಚಿ ಇಷ್ಟ ಅಲ್ಲ. ಹ್ಞೂ ಚಿನ್ನು ಹೋಗ ಹಾಕ ಬರೋಗು. ಅದೇ ಕ್ರವ, ಅದಕ್ಕೆ ಕಮ್ಲಿ ಅದೇ ಕಲ್ತಾ ಇದ್ದಿ. ಏನಂತ ಹೇಳನ್ ಕೆಂಪಕ್ಕ, ನಿಜವಾಗ್ಲೂ ಅದೇನ್ ದರದ್ರ ಬಂದಿದ್ದು ನನಗೆ ಕಾರಣಕ್ಕಂತ ಹೋಗಕ್ಕ. ಅದೇ ಕಮ್ಲಿ ಚಿನ್ನು, ಅದೇ ಕವ ಕಮ್ಲಿ ಅಳ್ಬೇಡ ಸುಮ್ಕಿರಿ. ಯಾಕವ ಏನಾಯ್ತು? ಅಯ್ಯೋ ಅಕ್ಕ, ಅವತ್ತಿಂದನೂ ಕೆಲಸ ಮಾಡ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ದುಡ್ಡು ಜೋಡಿಸ್ಕೊಂಡಿದ್ದೆ ಕನಕ. ಚಿನ್ನನ್ಗೊಂದ್ ಜೊತೆ ಬಟ್ಟೆ ತಕೊಂಡು, ಇನ್ನು ಮಿಕ್ಕಿದ್ಕೆ ಸಾಮಾನು ತಕೊಂಡು, ಮನೇಲಿ ಏನಾರು ಸಿಹಿ ಮಾಡೋದು ಹಬ್ಬಕ್ಕೆ ಅಂದ್ಬಿಟ್ಟು. ಇವಳಿಗೆ ನೆಲ ದಿವಸ ಏನು ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನಕ್ಕೆ ಒದ್ದಾಡಕ್ಕಾಗಲ್ಲ. ಹಾಸ್ಪಿಟ್ಲ್ ಕರ್ಕೊ ಹೋದೆ ಅಕ್ಕ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕು, ಆಮೇಲೆ ಯಾವ್ಯಾವ ಟೆಸ್ಟ್ ಮಾಡಿಸ್ಬೇಕು ಅಂದರು. ನನ್ನ ಮೂರುವರೆ ಸಾವಿರ ದುಡ್ಡಿತ್ತು ಅಕ್ಕ. ಇನ್ನು ಅವ್ರು ನಾಲ್ಕು ಸಾವಿರ ಅಂದ್ರು ಕನಕ. ಎಲ್ಲ ನುಡಿಗೆ ಹೋಯ್ತು, ಇನ್ನೂ ಐನೂರು ರೂಪಾಯಿ ಸಾಲನೇ ಇಲ್ಲ. ನಾನೇ ಅಲ್ಲಿ ಸ್ಕ್ಯಾನಿಂಗ್ ಮಾಡೋರ್ನ, ಸರ್ ನಿಮ್ದು ಅಮ್ಮ ಏನಂತ ದುಡ್ಡಿಲ್ಲ, ನಿಮ್ದು ಅಮ್ಮ ಯಾಕಂತ ಅಂತ ಅಂದ್ಬಿಟ್ಟು ಹೆಂಗೋ ಮಾಡಿಸ್ಕೊ ಬಂದೆ. ಈಗ ಒಂದು ರೂಪಾಯಿ ದುಡ್ಡಿಲ್ಲ ಮನೇಲಿ ಕನಕ. ನನ್ನ ಮಗಿಗೂ ಏನು ಮಾಡಿಕ್ಕಿಲ್ಲ, ಸುಮ್ಮನೆ ಕೇಳಿದವ್ರಿಗೆ ಒಬ್ಬಿಟ್ಟು ಮಾಡಿವಿ ಅಂತ ಸುಳ್ಳು ಹೇಳ್ದು ಕನಕ. ಓ ಕಂಬ್ಲಿ, ಅಲ್ಲ ಕಣ್ ಕಂಬ್ಲಿ, ಹಂಗಾರೇನು ನಾವೇನು ಮನ್ಸರಲ್ವಾ? ಮನ್ಸತ್ವಲ್ಲ ನಮಗೆ? ಅಲ್ಲ ಯಾಕಂಗ ಅಡಿಯ ನೀನು? ಗಂಗೆ ಕೇಳಿದ್ರು ಗಂಗೆನೇ ಅರೇ ಒಂದು ಎರಡು ಸಾವಿರ ಮೂರು ಸಾವಿರ ದುಡ್ಡು ಕೊಡಕ್ಕಿಲ್ಲ ಅಂತಿದ್ಲ. ನೀನು ಸರಿ ಬಿಡು, ಅವಳನ್ನ ಕೇಳ್ದ ಸಿಕ್ಕಿಲ್ಲ, ನಾನು ಕೇಳಿವೆ ನೀನು ಕೊಡಕ್ಕ ನಮ್ಗೆ ಹಿಂಗೆ ಸಮಯ ಆಗದೆ ಅಂದಿದ್ರೆ ನಾನು ಕೊಡ್ತೀನಿ, ಕೊಡಕ್ಕಿಲ್ಲ ಅಂತಿದ್ನ ನಿನಗೆ? ಹೇಳು, ನಾ ತಾವ್ ಇಲ್ದಾರೆ ಇನ್ನೊಬ್ರು ತಾವ್ ಇಸ್ಕೊಡೋನು ಕಣವ. ಅಕ್ಕ ಆಗ್ಲೇ ಕೊಟ್ಟಿದ್ದ ಐದು ಸಾವಿರದಲ್ಲಿ ಇನ್ನೂ ಎರಡುವರೆ ಸಾವಿರ ದುಡ್ಡು ನಿನ್ಗೆ ಕೊಡಬೇಕು. ಈಗ ಹೆಂಗಕ್ಕ ನಾನು ಗೊತ್ತು ಗೊತ್ತಿದ್ವಿ, ನಾನು ಹಬ್ಬದ ದಿವಸ ಬಂದು ನಿನ್ನೆ ಹೆಂಗಕ್ಕ ಕಾಸು ಕೇಳನೆ? ಅಲ್ಲ ಕಣ್ಕಂಬ್ಲಿ, ಕಷ್ಟ ಅನ್ನೋದು ಎಲ್ಲಕ್ಕಿಂತ ಹೆಚ್ಚು. ಏನ್ ಹಿಂಗ ಅಡಿಯ ನೀನು? ಓ ಸರಿ ಬಿಡು, ನೀನುವೇ ಕಷ್ಟ ಅನ್ನೋದು ಯಾರನ್ನೂ ತಪ್ಪಿಸ್ಕೊಂಡಿದ್ದಲ್ಲ ಕಣವ, ಯಾರನ್ನೂ ಬಿಟ್ಟಿದೆಲ್ಲ.
ನೀನು ಸರಿ, ನೀನು ನೋಡು, ಅವೆಲ್ಲನೂ ಮನ್ಸಲ್ಲಿ ಮಡಿಕಬೇಡ ನೀನು. ಏನೇ ಸಮಯ ಸಹಾಯ ಬೇಕಾದ್ರೆ ನಾನು ಕೇಳು ಅಂತ ನಾನು ಹೇಳಿಲ್ವ? ನನ್ನ ಇಲ್ದೆ ಹೋದರೆ ನಾನು ಯಾರ ತವಾರ ಇಸ್ಕೊಡ್ತೀನಿ ನಾನು. ನೀನ್ಯಾಕೆ ನೀನು ವೆಣಿಗೆ ಏನೋ ಮಾಡಿಕ್ತಾನೆ ಇದೆಯಾ ನೀನು? ಸರಿ ಬಿಡು. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನು. ಬಾ ಮೊದಲು ನಡಿ, ಅದೇನು ತಗೊಂಡು ಮಾಡಿಕ್ ಬಾ. ಬಾ ಕೊಟ್ಟನ್ ಕಾಸ ನಾನು ನನ್ನ ತವೆ ಅದೇ ಕೊಟ್ಟನ್ ಒಂದು ಎರಡು ಸಾವಿರ ರೂಪಾಯ. ಅದೇನು ಬೇಕು ಮನೆಗೆ ಸಾಮಾನು ತಕೋ. ನೀನು ಯಾಕೆ ಗಾಡಿಯ ನೀನು ಕೊಡು ತಳಾರ್ಕೆಯ. ನಾನು ಅವತ್ತೇ ಹೇಳಿವ ಕೊಡುವೆ ಸುಮ್ಕಿರು ಅಂದ್ರು ತಕಕ ತಕಕ ಅಂದ್ಬಿಟ್ಟು ಕೊಟ್ಬಿಟ್ಟೆ. ಮಡಿ ಕಳುವೆ ಅದೇ ಎರಡುವರೆ ಸಾವಿರ ರೂಪಾಯಿ ಸಾಮಾನು ತಕೊಂಡಿದ್ರೆ ಆಯ್ತಿತ್ತಿಲ್ವಾ? ನೀನು ಸರಿ ಬಿಡು. ಈಗ ಸರಿ ಆಗೋದು ಕನಕ, ಸರಿ ಆಗೋದು ನೋಡಕ ನಮ್ಮ ದರಿದ್ರು ನನ್ನ ಗಂಡ ನನ್ನ ಗಂಡ ದಿವ್ಸಕ್ಕೂ ಒಂದೊಂದು ಸಾವಿರ ರೂಪಾಯಿ ತಂದು ತಂದು ಕೊಡ್ತಿತ್ತು. ಅವತ್ತು ಈ ಕಷ್ಟ ಗೊತ್ತಿತ್ತಿಲ್ಲ ನನ್ನ ಗಂಡ ಇದ್ದಾಗ ಕನಕ. ನನಗೆ ಇವತ್ತು ನಿಜವಾಗ್ಲೂ ಭಾಳ ನರ್ಕ ಆಗೋಗತ್ತೆ ಕನಕ. ಏನೋ ಒಂದು ಮಾಡಕ್ಕೆ ಹೋಯ್ತೀನಿ, ಇನ್ನೊಂದೇನೋ ಆಯ್ತದೆ. ಅಲ್ಲೋಗಿ ಸ್ಕ್ಯಾನಿಂಗ್ ಮಾಡಿಸೋರು ಏನೂ ಇಲ್ಲ ನಾರ್ಮಲು ಅಂತ ಅಂದರು. ಇವಳು ಹೊಟ್ಟೆ ನೋವು ಅಂತ ಒದ್ದಾಡೋದು ನೋಡ್ಬಿಟ್ಟು ನನಗೆ ಜೀವನೇ ಹೋದಂಗಾಯ್ತು ಕನಕ. ನನಗೆ ನನ್ನ ಹಣೆ ಬರದಲ್ಲಿ ನನಗೆ ಏನೇನು ಬರ್ದಿರೋದು ಏನೇನು ಅನ್ಭವಿಸ್ಬೇಕು ಇನ್ನುವೇ ನಾನು ಕಾಡೆ ಕಣ್ ಕೆಂಪಕ್ಕ. ನೀನು ಹಬ್ಬದ ದಿವಸ ಅಳ್ಬೇಡ, ನೀನು ಸುಮ್ಮನೆ ಕೂತ್ಕೊ. ಏನಾದ್ರು ಸಮಯ ಬರಲಿ ನನಗೆ ಹೇಳು ನೀನು ಅಂತ ಹೇಳಿಲ್ವ ನಾನು? ಹಂಗಾರೆ ಕಷ್ಟ ಸುಖ ಅನ್ನೋದು ಎಲ್ರಿಗೂ ಹೆಚ್ಚಲ್ವವ? ಅಯ್ ಬಾ ಬಾ ಸುಮ್ಮನೆ ನೀನು. ಎಷ್ಟೋ ಸತ್ ನೀನು ಹಾಗೆಲ್ಲ ನನಗೆ ಸಹಾಯ ಮಾಡಿಲ್ವಾ? ಅದಕ್ಕೆ ಹಂಗೆ ಅನ್ಕೊಂಡು ನೀನು. ನಾನು ಎಷ್ಟು ಸತಿ ಹೇಳ್ಬೇಕು ನಿನಗೆ? ಏನೇ ಸಮಯ ಬರಲಿ ಸಂದರ್ಭ ಬರಲಿ ಈ ಇದ್ರೆ ನಾನು ನನ್ನ ತವಿರ ಕೊಡ್ತೀನಿ, ಇಲ್ದವ್ರು ಯಾರ ತವರ ನಾನು ಇಸ್ಕೊಡ್ತೀನಿ ನಾನು ಅಂತ ಹೇಳಿಲ್ವ? ಹಿಂದೂ ಕೊಡೋದಪ್ಪ. ಹಂಗೆ ಅನ್ಕೊಂಡು ಅವೇನೋ ಬಸ್ರಿ ಹೆಂಗೆ ಹಬ್ಬದ ದಿವಸ ಏನು ಮಾಡ್ದಾನೆ ಇದೆಯಲ್ಲ ನೀನು. ನೀನು ಸರಿ ಬಿಡು. ಬಾ, ಒಬ್ಬಿಡ್ತತೀನಿ ಕೊಡ್ತೀನಿ, ತಿಂತಿರ್ತಾಳೆ ಅಷ್ಟೊಂದು ಸಾಮಾನು ತಂದ್ಬಿಟ್ಟು ಅದೇನು ಮಾಡ್ಕೊಡ್ಬಾ. ಬೇಡ ಬಿಡಕ್ಕ, ಅಲ್ಲಿಂದ ಬೇರೆ ಏನು ರಶ್ಮಿ ಅವರೆಲ್ಲ ಏನಾರು ಅನ್ಕೋತಾರೆ. ಅದೇ ಯಾಕೆ ಹಬ್ಬದ ದಿವಸವ ಕಾಸು ಕೊಡ್ತೀನಿ ಅದೆಲ್ಲ ಕೊಡು. ಮಾತ್ರ ಮಡಿಕಳಕ್ಕಿಲ್ಲ ಪಾಪ ನಿಂತವ್ ನನಗೆ ಮೊದಲೇ ಎರಡುವರೆ ಸಾವಿರ ದುಡ್ಡು ಕೊಡ್ಬೇಕಲ್ಲ, ಅದೇ ಒಂದು ಚಿಂತೆ ಕನಕ. ಎಷ್ಟೊತ್ತು ಪಾಪ ನೀನು ಕೊಡನೆ. ಅವತ್ತು ಎಂಥ ಸಂದರ್ಭದಲ್ಲಿ ನಾನು ಕಾಸು ಕೊಟ್ಟಿದ್ದೀನಿ, ನಾನು ಮರ್ತ್ಕೊಳಕ್ಕಾಗದ? ಕೊಡುವೆ ಸುಮ್ಮನಿರವ, ನಾನೇನು ಕೇಳಿದ್ನಾ? ಜೀವ ತೆಗಿತೆ ನನ್ನ ಕೊಡ್ನೇಬೇಕು ಅಂತ ಕೊಡುವೆ ಸುಮ್ಕಿರು. ಕಷ್ಟ ಅನ್ನೋದು ಎಲ್ರಿಗೂ ಹೆಚ್ಚು. ಬಾ ಬಾ ಈಗ ಬವ್ವ. ಹ್ಞೂ ಚಿನ್ನು, ನಿನಗೆ ಒಬ್ಬಿಟ್ಟು ತಕ ಬರ್ತೀನಿ ಸುಮ್ಕಿರು. ಬೇಡ ಬುಡಿ ಆಂಟಿ, ಇಲ್ಲ ಅಮ್ಮ ಮಾಡ್ತದಲ್ಲ ತಿಂತೀನಂತೆ. ಅಯ್ಯೋ ತತ್ತೀನಿ ಸುಮ್ಕಿರು, ಏನಿಲ್ಲ. ನಿಮ್ಮನ್ನು ಮಾಡಿಲ್ಲ ಅಂತ ಅನ್ನಕ್ಕಿಲ್ಲ. ಅವ್ರ ಮನೆ ಕಡಲೆ ಒಬ್ಬಿಟ್ಟಂತೆ ಕೊಡ ಒಂದು ಎಡ ಕಡಲೆ ಬೇಳೆ ಒಬ್ಬಿಟ್ಟನ್ನ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಇಸ್ಕೊಬತ್ತೀನಿ ಸುಮ್ಕಿರು. ನಾನು ಹೇಳಕ್ಕಿಲ್ಲ ಕತೆ. ಹೇಳ್ಬೇಡ ಕಣ್ ಕೆಂಪಕ್ಕ, ಇವ್ರ ಅಂತ ದರ್ದ್ರು ಮುಂಡೆ ಅನ್ಕೊಂಡರು. ಸರಿ ಆಯ್ತು, ಹೇಳಕ್ಕಿಲ್ಲ ಸುಮ್ಮನಿರವ. ಬಾ ಕಾಸು ಕೊಟ್ಟನ್ ಮನೆ ತಗೋ. ಹ್ಞೂ ಸರಿ ಅಕ್ಕ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.